ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗಾಗಲೇ ನಾನು ಮಹಾರಾಷ್ಟ್ರದ ಸುಮಾರಷ್ಟು ವ್ಲಾಗ್ಸ್ಗಳನ್ನು ಪೋಸ್ಟ್ ಮಾಡಿದ್ದೀನಿ. ಜೈ ವಿನಾಯಕ ಟೆಂಪಲ್ಲು ಮತ್ತು ಪಾವಸ ಹೋಗಿರೋದು, ಇನ್ನು ಬೇರೆ ಬೇರೆ ಕಡೆ ಹೋಗಿರೋದು, ಬೀಚ್ ಹತ್ರ ಹೋಗಿರೋದೆಲ್ಲ ಪೋಸ್ಟ್ ಮಾಡಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತು ಈಗಾಗಲೇ ನಾನು ದೀಪಾವಳಿಯ ಸಾಕಷ್ಟು ರೆಸಿಪಿಗಳನ್ನು ಕೂಡ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ. ಮತ್ತು ಸಾಯಂಕಾಲ ಟೈಮ್ನಲ್ಲಿ ನಾವು ಬೀಚ್ ಹತ್ರ ಎಲ್ಲ ಬಂದು ಎಲ್ಲ ಓಡಾಡಿಕೊಂಡು ಸಖತ್ ಎಂಜಾಯ್ ಮಾಡಿದ್ವಿ. ಹಾಗೆ ನೆಕ್ಸ್ಟ್ ಡೇ ನಾವು ಇಲ್ಲಿಂದ ಹೊರಡ್ತಾ ಇದ್ವಿ ಮಹಾರಾಷ್ಟ್ರದಿಂದ. ಇವತ್ತು ನಾವು ಬೆಳಗಾವಿಗೆ ಹೋಗ್ತಾ ಇದ್ದೀವಿ. ಮತ್ತೇನಂದರೆ ನಾವು ಹೊರಡುವಾಗ ನೋಡಿ ಅವರೆಲ್ಲ ನಮಗೆಲ್ರಿಗೂ ಬಟ್ಟೆ ಎಲ್ಲ ತೊಗೊಂಡು ಬಂದಿದ್ದಾರೆ ಸರ್ಪ್ರೈಸ್ ಆಗಿಬಿಟ್ಟು. ಸೊ ಯಾಕೆ ಇದನ್ನೆಲ್ಲ ತೊಗೊಂಡು ಬಂದ್ರಿ ಅಂತ ಹೇಳ್ತಾ ಇದ್ವಿ, ಆದರೂ ಕೇಳಿಲ್ಲ ಅವರು. ಮತ್ತು ಮಹಾರಾಷ್ಟ್ರದ ಒಂದು ಬೆಸ್ಟ್ ಸಾರಿನ ಈಗ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್.
महाराष्ट्राची फेमस साडी पैठणी,
पैटर्न में ओ चंद्रकोर पैटर्न ऐसे डिजाइन है ना, इसलिए ऐसे बोलते हैं.
चंद्रकोर पैठणी. हाँ, इसमें ऐसा है,
ये बॉर्डर यहाँ का स्पेशल है ना?
स्पेशल है.
ಇದರಲ್ಲೇ ಕಲರ್ ಚೇಂಜ್ ಕಾಣಿಸ್ತು ಒಂಥರ. ಬ್ಲೌಸ್ ತೋರಿಸಿ, ಬ್ಲೌಸ್.
हा ब्लाऊज आहे ह्याचाच, ह्याच्यावरती असं छान वर्क केलेलं आहे.
हाँ, पहले ही था वो.
अनस्टिच, हाँ हाँ, ये पहले स्टिच करना है सिर्फ.
हाँ, सिर्फ स्टिच करना है. ओ नाइस,
ह्याचा त्याच्यावरती अशी छान मोराची डिझाईन आहे.
बहुत अच्छा है, अच्छा दिख रहा है.
ಈಗ ನೋಡಿ, ನಾವು ಬೆಳಗ್ಗೆ ಸುಮಾರು seven thirty eight o'clock ಹಾಗೆ ಹೊರಟಿದ್ದೀವಿ. ಸೊ ನಮ್ಮ ಜರ್ನಿನ ಈಗ ಕಂಟಿನ್ಯೂ ಮಾಡಿದ್ದೀವಿ.
ಹೆಂಗಿದ್ದು ನೋಡು, ವಾವ್ ವಾವ್, ಎಂತ ಮಸ್ತ್ ಇದ್ದು ನೋಡು.
ಹಾಗೆ ನಾವು ಬೆಳಗಾವಿಗೆ ಹೋಗುವಾಗಲೂ ಅಷ್ಟೇ ಫ್ರೆಂಡ್ಸ್, ಮಧ್ಯ ಮಧ್ಯದಲ್ಲಿ ಒಳ್ಳೆ view point ಇರುವಲ್ಲೆಲ್ಲ ನಿಲ್ಲಿಸ್ಕೊಂಡು ಹಾಗೆ ಅಲ್ಲೆಲ್ಲ ಆ ಕಡೆ ಎಲ್ಲ ನೋಡಿಕೊಂಡು ಫುಲ್ ಎಂಜಾಯ್ ಮಾಡ್ತಾ ಹೋಗ್ತಾ ಇದ್ವಿ. ಆ್ಯಕ್ಚುಲಿ ಇಲ್ಲಿ ಅಂಬೋಲಿ ಘಾಟ್ ಇಲ್ಲಿ ಇತ್ತು, ಮೇಲೆ ಫಾಲ್ಸ್, ಅಂಬೋಲಿ ಫಾಲ್ಸ್ ಥರ ಇತ್ತು. ಬಟ್ ಜಾಸ್ತಿ ನೀರು ಇರಲಿಲ್ಲ ಆವಾಗ. ಸೊ ಮತ್ತೆ ಮೇಲವರೆಗೆ ಏನು ಹೋಗೋದು ಹೇಳ್ಬಿಟ್ಟು ನಾವು ಹಾಗೆ ಅಲ್ಲಿ ನೋಡಿಕೊಂಡು ಈ ಕಡೆ ಬಂದ್ವಿ. ಮತ್ತು ಮಳೆ ಬೇರೆ ಲೈಟಾಗಿ ಬರ್ತಾ ಇತ್ತಲ್ವಾ, ಸೊ ಏನಾದರೂ ಒಂದು ಸ್ವಲ್ಪ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಈಗ ಇಲ್ಲಿ ನಾವು ಅಂದರೆ ಹೈವೇ ಪಕ್ಕಕ್ಕೇ ಇಲ್ಲಿ ವಡಾಪಾವು ಮತ್ತು ಇದು ಮ್ಯಾಗಿ ಎಲ್ಲ ತೊಗೊಂಡು ತಿಂತಾಯಿದ್ದೀವಿ. ಆ್ಯಕ್ಚುಲಿ ನಾವು ಬೆಳಗ್ಗೆ ಬೇಗ ಹೊರಟ್ವಿ ಅಲ್ವಾ, ಮತ್ತು ಈಗ ಸುಮಾರು ಟ್ವೆಲ್ ಓ ಕ್ಲಾಕ್ ಹತ್ತತ್ರ ಆಗಿತ್ತು. ಸೊ ಇಲ್ಲಿ ಏನಾದರೂ ಒಂದು ಸ್ವಲ್ಪ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಈಗ ಕೂತ್ಕೊಂಡಿದ್ದೀವಿ.
ಮಳೆ ಬರ್ತಾ ಇದೆ ಅಲ್ವಾ ಹೊರಗಡೆಗೆ? ನೋಡು ಹೆಂಗ್ ಜೋಳ ತಿಂತಾ ಇದ್ದೋಳು.
ಜೋಳ ಯಾರು ಕೊಟ್ಟಿದ್ದ?
ಇಲ್ಲಿ ಯಾರೋ ಕೊಟ್ಟಿಕ್ಕೋದ. ಈಗ ಅದಾತು. ಇಲ್ಲಿ ಅವ ತಿಂದಿದ್ದಲ್ಲಿ ಕೊಟ್ಟಿಕ್ಕೋಜ. ಈಗ ನಮ್ಗೆ ತಿಂದಾಗಿನ್ ಮತ್ತೆ ತಿನ್ನಲ್ಲ ಅಂತ ತೆಕ್ಕೊಂಡ್ ಮಾಡ್ಕೊ.
ನೋಡಮ್ಮ ಎಷ್ಟು
ಬಂತು ಬಂತು ಬಂತು. ಇಚ್ಚಿ ಬಂಕ ಸೃಜನ್ ಲೇಸ್ ಪ್ಯಾಕೆಟ್ ತಗೊಂಡು ಹೋಗ್ತಿದೆ. ಇಚ್ಚಿ ಬಂಕ. ಕಾರೇನ್
ಕರ್ನಾಟಕದಯ.
ಮತ್ತು ನೋಡಿ, ಕಾರಲ್ಲಿ ಬೋರ್ ಆಗುತ್ತೆ ಅಲ್ವಾ, ಮಕ್ಕಳು ಹಿಂದ್ಗಡೆ ಕೂತ್ಕೊಂಡು ಉನೋ ಕಾರ್ಡನ್ನು ಆಟ ಆಡ್ಕೊಳ್ತಾ ಇದ್ದಾರೆ. ಹಾಗೆ ಒಂದು ಸ್ವಲ್ಪ ಹೊತ್ತು ನಾವು ಸಾಂಗ್ ಪ್ಲೇ ಮಾಡಿದ್ವಿ. ಮತ್ತು ಹೀಗೆ ಏನೇನೋ ಜೋಕ್ಸ್ಗಳನ್ನು ಹೇಳೋದು, ಹೀಗೆಲ್ಲ ಟೈಮ್ ಪಾಸ್ ಮಾಡ್ತಾ ದಾರಿನ ಕಳೀತಾ ಇದ್ದೀವಿ.
One thirty five.
Rohit ಇದೇನು?
ಅಲ್ಲದೆ ನಂಗಪ್ಪ ಅತುಲ್ ಪುರೋಹಿತ್, ಶ್ರೀ ಪುರೋಹಿತ್.
ಅದಲ್ಲ.
ಹೌದು, ಇದು ಏನೀಗ?
ಎಷ್ಟು ಗಂಟೆ ಆಯ್ತು?
ಏನೀಗ?
ಗಂಟೆ ಒಂದು ಮೂವತ್ತ್ನಾಲ್ಕು.
ಏನೀಗ? ಏನೀಗ? ಏನಿ ಅವ
ಬೆಳಗಾವಿ ಬಂದ.
ಬೆಂಗಳೂರು ಸಾವ್ಕಾರ್ ಮಾಲಕ ಮುಜೆ ಅಂದರ್ ಬುಲಾಯಾ, ದರ್ವಾಜಾ ಲಗಾಯಾ, ಅಂದರ್ ಮಂಜೋ ಕೊಂಬೋ ಟಿಣಿಂಗ ಮಣಿಂಗ ಟಿಶಾ, ಅಂದರ್ ಮಂಜೋ ಕೊಂಬೋ ಟಿಣಿಂಗ ಮಣಿಂಗ ಟಿಶಾ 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 ಓ ಓ ಓ ಟಿಶಾ ಓ ಓ ಓ ಟಿಶಾ ಟಿಶಾ ಓ.
ಬೆಂಗಳೂರು ಸಾವ್ಕರ್ ವಾಡ ಬುಲಾಯ ಅವ ದರ್ವಾಜ ಲಗಾಯ ಅಂಜರ್ ಮಂಜರ್ ಕೋಕೋ ಟಿಣಿಂಗ್ ಮಿಣಿಂಗ ಅವ ಅಂಜರ್ ಮಂಜರ್ ಕೋಕೋ ಟಿಣಿಂಗ್ ಮಿಣಿಂಗ ಅವ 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 ಇಷ್ಟ. ಈತಳಿ ನಾನು ನಂದಿನಿ, ಬೆಂಗಳೂರು ಬಂದೀನಿ, ಪಿ ಜೆಲಿ ಇರ್ತೀನಿ, I T ಕೆಲಸ ಮಾಡ್ತೀನಿ, ಊಟ ಸರಿ ಇಲ್ಲ ಅಂದ್ರೂನು ತಿಂತೀನಿ, ಬಂದಿದ್ದ ದುಡ್ಡೆಲ್ಲ ಮನೆ ಕಳಿಸ್ತೀನಿ, ಬಾರೆ ನಂದಿನಿ ಗೋಬಿ ತಿನ್ಸ್ತೀನಿ, ಬೇ ಬೇ ಬೇಡ, ಬಾರೆ ನಂದಿನಿ ಬ್ಯಾಂಗ್ಳೂರ್ ತೋರಿಸ್ತೀನಿ, ಓ ಬೇಡ ಓ ಬೇಡ.
ಬೆಂಗಳೂರಿಗೆ ಬಂದೀನಿ, ಪಿಜಿಲಿ ಇರ್ತೀನಿ, I T ಕೆಲಸ ಮಾಡ್ತೀನಿ, ಊಟ ಸರಿ ಇಲ್ಲ ಅಂದ್ರೂನು ತಿಂತೀನಿ, ಬಂದಿದ್ದ ದುಡ್ಡೆಲ್ಲ ಮನೆ ಕಳಿಸ್ತೀನಿ ನಾನು.
ಪಾಯ ತುಡ ಹಟ್ರ ಬಾಲ ತಾಗೆ ದೋಡಿ ಸಿಟಿ ಗೋಡೆ ಚಂಡ್ ದಿಯೇ ಜಮನ್ ತಾತೆ ಶಮದಿ ಶಮನ್ ತದೆ ಬಾದಾಮ್ ಪಾಬೆ ಬಾದಾಮ್ ಬಾದಾಮೆ ದಾದಾ ಕಚಾ ಬಾದಾಮ್ ಅಮರ್ ರಚನೆ ಕಬು
ಪಾಯ ತುಡ ಹತ್ರ ಬಾಲ ತಾಗೆ ದೋನಿ ಸೆಟ್ಟಿ ಗಾಲೆ ದಿಯೇ ಜಬಾನ್ ತಾತ ಶಮಣ ಶಮಣ ತಮ್ರ ಬಾದಾಮೆ ಪಾಬ ಬಾದಾಮ್ ಬಾದಾಮೆ ಕಚ್ಚಾ ಬಾದಾಮ್ ಟೊಮೆಟೊ ಸೀತಾ ಆ ಆ ಟೊಮೆಟೊ ಸೀತಾ ಆ ಟೊಮೆಟೊ ಸೀತಾ ಆ ಆ ಟೊಮೆಟೊ ಸೀತಾ I tomato Sita ಆ ಟೊಮೆಟೊ ಸೀತಾ I.
ಟೊಮೆಟೊ ಕುಸಿತ ಆ I tomato ಕುಸಿತ ಆ ಆ ಟೊಮೆಟೊ ಕುಸಿತ ಆ I Tomato ಕುಸಿತ ಆ ಆ.
ಇಲ್ಲ, ಇಲ್ಲಿ ಅದ ಕರ್ನಾಟಕ ರಾಜ್ಯಕ್ಕೆ ಸುಸ್ವಾಗತ ಅಳಿದಿತ್ತು.
ಕರ್ನಾಟಕ ಬಂದ್ಮೇಲೆ
ಮಹಾರಾಷ್ಟ್ರ ಮುಗಿತು ಈಗ.
ಈಗ ನೋಡಿ ಫ್ರೆಂಡ್ಸ್, ನಾವು ಬೆಳಗಾವದಲ್ಲಿರುವಂತಹ atul purohit ಹೇಳುವಂತಹ ಬೇಕ್ರಿಗೆ ಬಂದಿದ್ದೀವಿ. ಆ್ಯಕ್ಚುಲಿ ನಾವು ಫಸ್ಟು ಅಂದರೆ ಮಹಾರಾಷ್ಟ್ರಕ್ಕೆ ಹೋಗುವಾಗ ಕೂಡ ಇಲ್ಲಿ ಬಂದಿದ್ವಿ ಅಲ್ವಾ, ಬೆಳಗಾವದಲ್ಲಿ ಸ್ಟೇ ಮಾಡಿದ್ವಿ. ಆವಾಗ ರಿವ್ಯೂಸ್ ಎಲ್ಲ ನೋಡಿಬಿಟ್ಟು ಇಲ್ಲಿ ಬಂದು ತಿನ್ಕೊಂಡು ಹೋಗಿದ್ವಿ. ನಮಗೆ ತುಂಬಾ ಇಷ್ಟ ಆಗಿತ್ತು. ಸೊ ಅದಕ್ಕೋಸ್ಕರ ಈಗ ನಾವು ಇಲ್ಲಿ ಬಂದ ತಕ್ಷಣವೂ ಇಲ್ಲಿ ಎಲ್ಲ ಚಾಟ್ಸ್ಗಳು ಎಲ್ಲ ಟೈಮ್ನಲ್ಲೂ ಅವೈಲಬಲ್ ಇರ್ತವೆ ಇಲ್ಲಿ. ಸೊ ಇಲ್ಲಿ ಬಂದು ನಾವು ಚಾಟ್ಸನ್ನ ತಿನ್ಕೊಂಡು ಆಮೇಲೆ ನಾವು ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಹೇಳೋದನ್ನು ನೋಡ್ಕೊಳ್ಳೋಣ.
ನೋಡು, ಕರೆಕ್ಟ್ ಟೈಮ್.
ಎಲ್ಲಿಗೆ ಬಂದ್ವಾ?
Marriott.
Fairfield by Marriott. तो अभी हम लोग यहाँ पे फेयरफील्ड बाय मैरियट के अंदर आए हैं। सुना था कि काफ़ी लग्जरियस है, तो चलो यार अभी हम लोग अंदर चलते हैं।
कैसे अंदर ಮಾರಿ ಮಸ್ಜಿದಲ್ಲಿ
The Irish house ಅಡ.
ओ
ವಾ.
ವ್ಯಾಲೆಟ್ ಪಾರ್ಕಿಂಗ್ ಇದ್ದಿಕ್ಕಲ್ಲಿ
ಎದ್ದಿಕ್ಕೋ ಇಲ್ಲಿಂದ ಅದನ್ನೊಂದು ಕೆಲಸ ಲಗೇಜ್ ಅಂತ.
ಲಗೇಜ್ ತೆಕ್ಕೊಳ್ಳೋಡು ಇಲ್ಲಿ.
ಫ್ರೆಂಡ್ಸ್, ಈಗ ನಾವು ಬೆಳಗಾವದಲ್ಲಿರುವಂಥ ಮ್ಯಾರಿಯಟ್ ಹೋಟೆಲ್ಗೆ ಬಂದಿದ್ದೀವಿ. ಸೊ ಈಗ ಪಾರ್ಕಿಂಗ್ ಮಾಡಬೇಕು ಮತ್ತು ರಾಜು ಅವರು ಚೆಕ್ ಇನ್ ಪ್ರೊಸೆಸನ್ನು ಮಾಡ್ತಾ ಇದ್ದಾರೆ.
तो हेलो फ्रेंड्स, अभी हम लोग फेयरफील्ड बाय मैरियट के अंदर आ चुके हैं, आप देख सकते हो। तो चलो अभी हम लोग अंदर चलते हैं और मैं आपको अंदर का टूर जो है मैं आपको दिखाता हूँ।
ಈಗ ನೋಡಿ ಫ್ರೆಂಡ್ಸ್, ನಾವು ಬೆಳಗಾವದಲ್ಲಿರುವಂತಹ ಫೇರ್ಫೀಲ್ಡ್ ಮ್ಯಾರಿಯಟ್ಗೆ ಬಂದು ತಲುಪಿದ್ದೀವಿ. ಹಾಗೆ ವ್ಯಾಲೆಟ್ ಪಾರ್ಕಿಂಗ್ ಕೊಟ್ಬಿಟ್ಟು ನಾವು ಈಗ welcome drink ಇತ್ತು, ಸೊ ಅದನ್ನು ಕುಡಿತಾ ಇದ್ದೀವಿ. ಮತ್ತು ನೆಕ್ಸ್ಟ್ ಎಲ್ಲ ನಾನು ಹೋಟೆಲ್ ಹೇಗಿತ್ತು ಹೇಳೋದನ್ನೆಲ್ಲ ಪೋಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. Thank you for watching.